Dakshina Kannada ದ ಸುಂದರ ಪರಿಸರವನ್ನು ಬಹುವಾಗಿ ಪ್ರೀತಿಸುವ ನನಗೆ ಈಶ್ವರಮಂಗಲದ ಬಳಿ ಇರುವ ಹನುಮಗಿರಿ ಇಷ್ಟ ಆಗುವುದು ಸಹಜ ತಾನೆ. ರಾಮಾಯಣ ಕಾಲಘಟ್ಟದ ಪೌರಾಣಿಕ ಹಿನ್ನೆಲೆ ಹೊಂದಿರುವ ಈ ಸುಂದರ ತಪೋವನದಲ್ಲಿ anjaneya ನು ಪಂಚಮುಖಿಯಾಗಿ ನಿಂತಿದ್ದಾನೆ. ವರಾಹ, ಗರುಡ, ಹಯಗ್ರೀವ, ನರಸಿಂಹ ಹಾಗೂ anjaneya ರ ಮುಖಗಳನ್ನು ಈ ಮೂರ್ತಿ ಒಳಗೊಂಡಿದೆ. ಒಂದೊಳ್ಳೆ ಪ್ರಕೃತಿ ಧಾಮದಂತೆ ಭಾಸವಾಗುವ ಈ ತಪೋವನದಲ್ಲಿ ಓಡಾಡಿಕೊಂಡು anjaneya ನಿಗೆ ಸಂಬಂಧಿಸಿದ ಪೌರಾಣಿಕ ವಿಚಾರಗಳನ್ನು ಆ ಸುಂದರ ಶಿಲ್ಪ ಕಲಾಕೃತಿಗಳನ್ನು ನೋಡಿಕೊಂಡು ತಿಳ್ಕೋಬಹುದು. ಇದೇ ಉದ್ಯಾನದಲ್ಲಿ ಸ್ವಲ್ಪ ಮೇಲೆ ಹೋದರೆ ರಾಮಗಿರಿಯೂ ಇದೆ. ನನ್ನ ಯೂಟ್ಯೂಬ್ ಚಾನಲ್ ಹೇಮಲೋಕದಲ್ಲಿ ಈ ಜಾಗದೊಂದಿಗೆ ಸುಳ್ಯದ ಸುತ್ತಮುತ್ತಲಿನ ಇನ್ನಷ್ಟು ಜಾಗಗಳನ್ನು ಪರಿಚಯಿಸಿದ್ದೇನೆ. ದಯವಿಟ್ಟು ಬಿಡುವಾದಾಗ ಈ ವ್ಲಾಗನ್ನೊಮ್ಮೆ ವೀಕ್ಷಿಸಿ. ನಿಮಗೆ ನನ್ನ ಕಂಟೆಂಟ್ ಇಷ್ಟವಾದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆಶೀರ್ವದಿಸಿ. ನನ್ನ ಲೋಕ ಸಂಚಾರದ ಅನುಭವಗಳನ್ನು ನನ್ನದೇ ಧಾಟಿಯಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ನಿಮ್ಮ ಸಬ್ಸ್ಕ್ರಿಪ್ಷನ್ನ ಬೆಂಬಲದ ಅವಶ್ಯಕತೆ ತುಂಬ ಇದೆ.